Hi friends, welcome to my channel. ಈ ವ್ಲಾಗ್ ಬಂದು ಸೋಮವಾರದ್ದು. ಇನ್ನು ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ ಇದು. ಇನ್ನು ಸೋಮವಾರ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದಿದ್ದೆ, ಯಾಕೆಂದರೆ ಭಾನುವಾರ ಫುಲ್ಲು ಬಟ್ಟೆ ಎಲ್ಲ ನೆನೆಸಿದ್ನಲ್ವ. ಇನ್ನು ಭಾನುವಾರ ಮಳೆ ಬಂದಿರೋದ್ರಿಂದ ಒಗೆಯೋದಕ್ಕೆ ಆಗಲಿಲ್ಲ. ಅದಕ್ಕೆ ಸೋಮವಾರ ಬೆಳಗ್ಗೆ ಬೇಗ ಎದ್ಬಿಟ್ಟು ಬಟ್ಟೆ ಒಗೆಯೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ಇನ್ನು ನಮ್ಮ ಗುಂಡ ಮಲಗಿದ್ದೆ, ಎದ್ದಿರಲಿಲ್ಲ. ಇನ್ನು ಅಷ್ಟರಲ್ಲಿ ಅವನು ಕೂಡ ಎದ್ದ. ಇನ್ನೊಂದು ಸ್ವಲ್ಪ ಒಗೆದ್ಬಿಟ್ಟು ಹಂಗೆ ಎತ್ತಿಟ್ಟು ಆಮೇಲೆ ಅವನ್ನ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ದೀನಿ. ಇನ್ನು ಅವ್ರ ಅಪ್ಪಾಜಿ ಬಂದು ಊರೊಳಗೆ ಹೋಗಿದ್ರು, ಇನ್ನು ಬಂದಿರಲಿಲ್ಲ. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಅದಕ್ಕೆ ಸ್ವಲ್ಪ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೀನಿ. ಇನ್ನು ಎದ್ದ ತಕ್ಷಣ ಕೇಳ್ತಾ ಇದ್ದ, ಪಪ್ಪ ಎಲ್ಲೋದ್ರು, ಪಪ್ಪ ಎಲ್ಲೋದ್ರು ಅಂತೇಳ್ಬಿಟ್ಟು, ಬರ್ತಾನೆ ಇರು ಅಂತೇಳ್ಬಿಟ್ಟು ಸ್ವಲ್ಪ ಹಂಗೆ ಸಮಾಧಾನ ಮಾಡ್ತಾಯಿದ್ದೆ. ಮತ್ತು ಬೆಳಗ್ಗೆನೇ ಸ್ವಲ್ಪ ವಾತಾವರಣ ಕೂಡ ತುಂಬ ಕೂಲಾಗಿರುತ್ತೆ ಈ ಕಡೆ ಸೈಡು. ಇನ್ನು ಸ್ವಲ್ಪ ಮಳೆ ಬರೋದು ಮತ್ತು ಬಿಡೋದು ಆ ಥರ ಎಲ್ಲ ಕೂಡ ಆಗ್ತಾಯಿತ್ತು. ಇನ್ನು ಬಟ್ಟೆ ಅಂತೂ ತುಂಬ ಬಟ್ಟೆ ಇದ್ದವು, ಜಾಸ್ತಿ ಗಲೀಜು ಬಟ್ಟೆ ಆಗಿದ್ವು. ಇನ್ನು ನಮ್ಮ ಮನೆಯವರು ಸ್ವಲ್ಪ ತೋಟದಲ್ಲಿ ಕೆಲಸ ಮಾಡಿರೋದ್ರಿಂದ ತುಂಬ ಗಲೀಜಾಗ್ತಾ ಇರುತ್ತೆ ಬಟ್ಟೆ. ಅದಕ್ಕೋಸ್ಕರ ಸ್ವಲ್ಪ ಭಾನುವಾರ ಫುಲ್ಲು ಕೂಡ ನೆನೆಸಿಟ್ಬಿಟ್ಟಿದ್ದೆ. ನೆನೆಸಿಟ್ಬಿಟ್ಟು ಇವತ್ತು ಬೆಳಗ್ಗೆನೇ ಒಗ್ದಾಕೋಣ ಅಂತ ಹೇಳ್ಬಿಟ್ಟು ಇನ್ನು ಸೋಮವಾರನೇ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಪ್ಯಾಂಟೆಲ್ಲ ಒಗೆದು ಇಟ್ಟಿದ್ದೆ, ಇನ್ನು ಜಾಲಿಸಿರಲಿಲ್ಲ. ಅಷ್ಟರೊಳಗೆ ಶರ್ಟಿಗೆಲ್ಲ ಸ್ವಲ್ಪ ಸೋಪೆಲ್ಲ ಹಾಕಿ ಉಜ್ಜೋಣ ಅಂತೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ. ಇನ್ನು ನಾನು ಅಷ್ಟರಲ್ಲೇ ಗುಂಡ ಬೇರೆ ಎದ್ಬಿಟ್ನ, ಇನ್ನು ಅವನ್ನ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ಕೋಳಿ ಅಂತೂ ತುಂಬ ಕೋಳಿ ಇದ್ದಾವೆ ಈ ಕಡೆ. ಇನ್ನು ಮನೆ ಹತ್ರ ಬಂದು ಸ್ವಲ್ಪನೇ ಬರೋದು, ಒಂದು 5-6 ಬರೋದು ಅಷ್ಟೇ. ಅಲ್ಲಿ ಶೆಡ್ ಇದೆ ಮುಂದ್ಗಡೆ, ಶೆಡ್ ಹತ್ರ ಅಂತೂ ತುಂಬ ಕೋಳಿ ಇದ್ದಾವೆ. ಅವೆಲ್ಲ ಕೂಡ ಅಲ್ಲೇ ಇರ್ತವೆ. ಒಂದು 5 ಕೋಳಿ ಮಾತ್ರ ಈ ಥರ ಮನೆ ಹತ್ರ ಬಂದುಬಿಟ್ಟು ಮೇಯ್ತಾ ಇರ್ತವೆ. ಇನ್ನು ಮಿಕ್ಕಿರೋ ಕೋಳಿ ಎಲ್ಲ ಅಲ್ಲೇ ಇರ್ತವೆ. ಇನ್ನು ನನ್ನ ಮಗ ಕೂಡ ಅಂದರೆ ಹೊಸ್ದಾಗಿ ನೋಡ್ತಾ ಇರ್ತಾನೆ ಕೋಳಿ ಅವೆಲ್ಲ ಕೂಡ. ಈ ಥರ ನಾಟಿ ಕೋಳಿ ಎಲ್ಲ ಸಾಕಿರೋವು ಅಲ್ಲಿ ಊರಲ್ಲೆಲ್ಲ ಸ್ವಲ್ಪ ನೋಡೋದಕ್ಕಾಗೋದಿಲ್ಲ, ಅಲ್ಲಿ ಎಲ್ಲೂ ಕೂಡ ಕೋಳಿ ಇಲ್ಲ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಕೋಳಿ ಅಂದರೆ ಈ ಊರಲ್ಲಿ ಮನೆಗೂ ಒಬ್ಬೊಬ್ಬರು ಎಲ್ಲ ಕೂಡ ಪ್ರತಿಯೊಬ್ಬರು ಕೋಳಿ ಸಾಕೊಂಡಿದ್ದಾರೆ. ಮತ್ತು ಯಾವಾಗಾದರೂ ಹಬ್ಬದ ಟೈಮಲ್ಲಿ ಇಲ್ಲ ಅವ್ರಿಗೆ ತಿನ್ಬೇಕನ್ನಿಸ್ದಾಗ ಮತ್ತು ಅವರೇನೆ ಬೇರೆ ಕಡೆಯಿಂದ ತರೋದಿಲ್ಲ, ನಾಟಿ ಕೋಳಿನೇ ಇದು ಮಾಡ್ಕೊಂಡು ತಿಂತಾರೆ. ಅದಕ್ಕೋಸ್ಕರ ಇನ್ನು ತೋಟದಲ್ಲಿ ಕೂಡ ಸಿಕ್ಕಾಪಟ್ಟೆ ಕೋಳಿ ಇದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಬಟ್ಟೆ ಎಲ್ಲ ಆದವು. ಬಟ್ಟೆ ಆದ ತಕ್ಷಣ ಸ್ವಲ್ಪ ಜಾಲಿಸ್ತಾ ಇದ್ದೀನಿ. ಅದು ಜಾಸ್ತಿ ಬಟ್ಟೆ ಇರೋದ್ರಿಂದ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಒಗೆದ್ಬಿಟ್ಟು ಹಂಗೆ ಜಾಲಿಸಿ ಎತ್ತಿಡ್ತಾ ಇದ್ದೆ, ಎಲ್ಲ ಒಂದು ಸತಿ ನೀಟಾಗಿ ಒಣಗಾಕೋಣ ಅಂತ ಹೇಳಿಬಿಟ್ಟು. ಇನ್ನು ಗಾಳಿ ಅಂತೂ ವಿಚಿತ್ರ ಗಾಳಿ, ಗೊತ್ತಲ್ವ, ಸ್ವಲ್ಪ ಅಡವಿಯಲ್ಲಿ ಎಷ್ಟೊಂದು ಗಾಳಿ ಬರ್ತಾ ಇರುತ್ತೆ ಅಂತೇಳ್ಬಿಟ್ಟು ಸುಮ್ಮನೆ ಮರೋ ಅನ್ನೋ ಸೌಂಡ್ ಬರ್ತಾಯಿತ್ತು, ಅಷ್ಟು ಗಾಳಿ ಬರ್ತಾಯಿತ್ತು. ಇನ್ನು ಬಟ್ಟೆ ಎಲ್ಲ ಒಗೆದೆ. ಒಗೆದ ತಕ್ಷಣ ಇವಾಗ ಒಂದು ಸ್ವಲ್ಪ ಆದಮೇಲೆ ಇವಾಗ ತೊಗೊಂಬಂದು ಮೇಲ್ಗಡೆನೇ ಸ್ವಲ್ಪ ಒಣಗಾಕ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಗಾಳಿಗೆ ಆರ್ಕೊತವ ಅಂತ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ಗಾಳಿ, ಗಾಳಿಗೆಲ್ಲ ಸುಮ್ಮನೆ ಬಿದ್ದು ಬಿದ್ದು ಹೋಗ್ತಾಯಿದ್ವಿ. ಇನ್ನು ಕ್ಲಿಪ್ ಕೂಡ ಇರಲಿಲ್ಲ ಹಾಕೋಣ ಅಂತ ಹೇಳಿದರೆ. ಇನ್ನು ಪ್ಯಾಂಟ್ ಆದರೆ ಸ್ವಲ್ಪ ಅದು ಸ್ವಲ್ಪ ತೂಕ ಇರುತ್ತಲ್ಲ, ಹಂಗೆ ಇರ್ತಾಯಿದ್ವು ಕಂಬಿ ಮೇಲೆ. ಇನ್ನು ಮಿಕ್ಕಿರೋ ಬಟ್ಟೆ ಎಲ್ಲ ಕೂಡ ಕೆಳಗೆ ಜಾರಿ ಜಾರಿ ಬೀಳ್ತಾಯಿದ್ವು. ಇನ್ನು ಹಂಗೆ ಸ್ವಲ್ಪ ಸ್ವಲ್ಪ ಹೊತ್ತು ಅಂದರೆ ಗಾಳಿಗೆ ಆರಿದ ತಕ್ಷಣ ಹಂಗೆ ಎತ್ತಿಡ್ತಾ ಇದ್ದೆ. ನೋಡೋಣ ಆಮೇಲೆ ಸ್ವಲ್ಪ ಫ್ಯಾನ್ ಗಾಳಿಗಿನ ಹಾಕೋಣ ಅಂತ ಹೇಳಿ. ಅಷ್ಟೊಂದು ಗಾಳಿ ಬರ್ತಾಯಿತ್ತು. ಬಿಸಿಲಂತೂ ಸ್ವಲ್ಪ ಇರಲಿಲ್ಲ, ಅಷ್ಟೊಂದು ಬಿಸಿಲೇನು ಲೈಟಾಗಿ ಬರ್ತಾಯಿತ್ತು ಅಷ್ಟೇ. ಅದು ಬಿಟ್ಟರೆ ಏನು ಇನ್ನು ಬಿಸಿಲೇ ಇರಲಿಲ್ಲ.
ಇಲ್ಲಿ ನನ್ನ ಮಗ ಮತ್ತು ನಮ್ಮ ಮನೆಯವರು ಆಟ ಆಡ್ಕೊತಾ ಇದ್ದಾರೆ. ತುಂಬ ಖುಷಿಯಿಂದ ಆಟ ಆಡ್ಕೊತಾ ಇರ್ತಾನೆ. ಅವ್ರ ಅಪ್ಪಾಜಿ ಹತ್ರ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ ನನ್ನ ಮಗ. ಅವ್ರ ಅಪ್ಪಾಜಿ ಅಷ್ಟೇ, ಏನೇ ಸ್ವಲ್ಪ ಕೆಲಸ ಇದ್ದರೂ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ಇನ್ನು ಮಗನ ಜೊತೆ ಆಟ ಆಡ್ಕೊತಾ ಇರ್ತಾನೆ. ಅಂದರೆ ಬಂದು ಒಂದು ನಾನು ಜನವರಿ ತಿಂಗಳಲ್ಲಿ ಬಂದಿದ್ದೆ ಅಷ್ಟೇ, ಮತ್ತು ಇವಾಗ ಬರ್ತಾಯಿದ್ದೀನಿ ಊರಿಗೆ. ಇಲ್ಲಿಗೆ ಒಂದು ಸ್ವಲ್ಪ ತಿಂಗಳು ಗ್ಯಾಪ್ ಆಯ್ತಲ್ಲ. ಇನ್ನು ನಮ್ಮ ಮನೆಯವರೇ ಬಂದಿದ್ರು ಅಲ್ಲಿಗೆ. ಬಂದರೂ ಕೂಡ ಅವರು ಜಾಸ್ತಿ ಹೊತ್ತು ಈ ಥರ ಖುಷಿಯಾಗಿರೋಕೆ ಆಗ್ತಾ ಇರಲಿಲ್ಲ ಅಲ್ಲೆಲ್ಲ. ಇಲ್ಲಂತೂ ಸ್ವಲ್ಪ ಜಾಗ ಎಲ್ಲ ಚೆನ್ನಾಗಿರುತ್ತಲ್ಲ, ಆಟಾಡ್ಕೊಂಡು ಚೆನ್ನಾಗಿರ್ತಾಯಿದ್ರು. ಇನ್ನು ಫೈನಲಿ ಬಟ್ಟೆ ಕೂಡ ಎಲ್ಲ ಒಗೆದ್ಬಿಟ್ಟು ಇನ್ನು ಸ್ವಲ್ಪ ಸ್ವಲ್ಪ ಆರಿರೋವೆಲ್ಲ ಹಂಗೆ ತೆಗೆದು ತೆಗೆದಿಡ್ತಾಯಿದ್ದೆ. ಇನ್ನು ನನ್ನ ಬಟ್ಟೆ ಕೂಡ ತುಂಬ ಇದ್ವು. ಇಲ್ಲೇ ಹೋದ ಸತಿ ಬಂದಾಗ ಬಟ್ಟೆ ಎಲ್ಲ ಇಲ್ಲೇ ಬಿಟ್ಟೋಗಿದ್ದೆ ನಾನು ಸ್ವಲ್ಪ ಬಟ್ಟೆ. ಅವನ್ನು ಕೂಡ ಒಗ್ದಿರೋ ಬಟ್ಟೆನೇ ಮತ್ತೆ ಇನ್ನೊಂದು ಸತಿ ಸರ್ಪಾಕಿ ನೆನೆಸ್ಬಿಟ್ಟು ಒಗೆದೆ. ಯಾಕೆಂದರೆ ಹಂಗೆ ಡೈರೆಕ್ಟಾಗಿ ಹಾಕೋಬಾರ್ದಲ್ವ, ಅದಕ್ಕೋಸ್ಕರ. ಇನ್ನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಸ್ವಲ್ಪ ಆರಿದ ಮೇಲೆ ಎಲ್ಲ ಎತ್ತಿಟ್ಟೆ. ಎತ್ತಿಟ್ಟ ತಕ್ಷಣವೇ ಇನ್ನು ನಮ್ಮ ಧನು ಬಂದ. ನಮ್ಮ ಅಂದರೆ ನಮ್ಮ ಮಂಜಣ್ಣ ಬಂದರು ಕರ್ಕೊಂಡು ಹೋಗೋಣ ಊರೊಳಕ್ಕೆ ಅಂತ ಹೇಳಿ. ಇನ್ನು ಅವನು ಕೂಡ ಬಂದಿದ್ದ ಜೊತೆಗೆ, ಎಲ್ರಿಗೂ ಕೂಡ ಹಾಯ್ ಮಾಡ್ತಾ ಇದ್ದಾನೆ. ಇನ್ನು ಅಷ್ಟು ಬಟ್ಟೆ ಒಗೆದು ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ತುಂಬ ಸಾಕಾಗ್ಬಿಡ್ತು ನನಗಂತೂ. ತುಂಬ ಕೊಳೆ ಆಗಿತ್ತಲ್ವ, ಇನ್ನು ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಬಟ್ಟೆನೆಲ್ಲ ಉಜ್ಜಿ ಉಜ್ಜಿ ರಟ್ಟೆ ಎಲ್ಲ ನೋವು ಬಂದುಬಿಡ್ತು. ಅಷ್ಟು ಒಂಥರ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಇನ್ನು ಬಿಡು ಅಂತೇಳ್ಬಿಟ್ಟು ಇನ್ನು ನಮ್ಮ ಮಗ ಕೂಡ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಇಲ್ಲೇ ಜೋಲಿ ಇದೆ ಅಲ್ವಾ, ಜೋಲಿಯಲ್ಲಿ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಇನ್ನು ಅವನು ಎಷ್ಟೊತ್ತು ಇದು ಮಾಡಿದ್ರು ಕೂಡ ಎದ್ದೊಳ್ಳೇ ಇಲ್ಲ. ಇನ್ನು ನಾವೇ ಬಲವಂತವಾಗಿ ಎಬ್ಬರಿಸ್ಕೊಂಬಿಟ್ಟು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣ ಪವಿತ್ರ ಚಿಕನ್ ಸಾಂಬಾರು ಮಾಡಿದ್ಲು. ಚಿಕನ್ ಸಾಂಬಾರು ಸ್ವಲ್ಪ ಮುದ್ದೆ ಎಲ್ಲ ಮಾಡಿಟ್ಟಿತ್ತು, ಅಡುಗೆ ಎಲ್ಲ ಮಾಡಿಟ್ಟಿತ್ತು. ಇನ್ನು ಬಂದ ತಕ್ಷಣ ಅವಳ ಜೊತೆ ಚೆನ್ನಾಗಿ ಊಟ ಮಾಡ್ತಾನೆ. ನಾನು ಎಷ್ಟು ಫೋರ್ಸ್ ಮಾಡಿ ಊಟ ಮಾಡಿಸಿದ್ರು ಕೂಡ ಒಂದೊಂದು ಸತಿ ಊಟ ಮಾಡಲ್ಲ. ಪವಿತ್ರ ಊಟ ಮಾಡಿಸಿದ್ರಂತೂ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ತಾಯಿರ್ತಾನೆ. ಇನ್ನು ಹಾಗಾಗಿ ಬಿಡು ಊಟ ಮಾಡಿಸ್ತೀನಿ ಅಕ್ಕ ಅಂತೇಳ್ಬಿಟ್ಟು ಇನ್ನು ಊಟ ಮಾಡಿಸ್ತಾ ಇದ್ದಾಳೆ. ನಮ್ಮ ಅತ್ತೆ ಬಂದು ಊರಿಗೆ ಹೋಗಿದ್ದಾರೆ, ನಮ್ಮ ಅತ್ತೆ ಮನೇಲಿಲ್ಲ. ಇನ್ನು ನಮ್ಮ ಮಾವ ಮತ್ತು ನಮ್ಮ ಭಾವ, ಪವಿತ್ರ, ನಾನು, ನಮ್ಮ ಮನೆಯವ್ರು ಇಷ್ಟು ಜನನೇ ಇರೋದು ಮಕ್ಕಳು. ಇನ್ನು ಅವರು ಊರಿಗೆ ಹೋಗಿದ್ದಾರೆ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಬೆಳಗ್ಗೆ. ಇಲ್ಲಿ ನೋಡ್ತಾ ಇರ್ಬೋದು ಕಿಟಕಿ ಹತ್ರ ಮತ್ತು ಪಾರಿವಾಳ ಮತ್ತು ಬೇರೆ ಬೇರೆ ಪಕ್ಷಿಗಳೆಲ್ಲ ಬಂದು ಕೂತ್ಕೊಳ್ತಾ ಇರುತ್ತೆ. ಇದರ ಹೆಸ್ರೇನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಿಲ್ಲ. ಅವರೇ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ರು. ಈ ಕಡೆ ಬಂದು ಅದು ಡೋರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಕುಟ್ತಾ ಇತ್ತು. ಅದಕ್ಕೆ ಏನು ಈ ಥರ ಸೌಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ಈ ಹಕ್ಕಿ ಬಂದಿತ್ತು. ಇನ್ನು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡ್ರು. ಏನೋ ಸ್ವಲ್ಪ ಸೌಂಡ್ ಮಾಡಿದ್ದಕ್ಕೆ ಇನ್ನು ಅದು ಹಂಗೆ ಆರೋಯ್ತು. ಇನ್ನು ನಿಂಬೆಹಣ್ಣಂತೂ ತುಂಬ ನಿಂಬೆಹಣ್ಣು ಬಿಡ್ತಾಯಿದೆ ಇಲ್ಲೇ ತೋಟದಲ್ಲೇ. ಇನ್ನು ನಮ್ಮ ಮನೆಯವ್ರು ಎದ್ದ ತಕ್ಷಣವೇ ಸ್ವಲ್ಪ ನಿಂಬೆ ರಸ ಕುಡಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ ಅವರು ಕೂಡ. ಇನ್ನು ನಾನು ಅಷ್ಟೇ ಬಂದಾಗಿಂದ ಇವಾಗ ನಾನು ಕೂಡ ಅಷ್ಟೊತ್ತಿಗೆ ಎದ್ದ ತಕ್ಷಣವೇ ಸ್ವಲ್ಪ ಖಾಲಿ ಹೊಟ್ಟೆಗೆ ನಿಂಬೆಹಣ್ಣು ತಣ್ಣೀರಲ್ಲೇ, ಮತ್ತು ಇಲ್ಲಿ ಬಿಸಿನೀರೆಲ್ಲ ಕಾಯಿಸ್ಕೊಳ್ಳೋದಕ್ಕೆ ಏನಿಲ್ಲ, ಇನ್ನು ತಣ್ಣೀರಲ್ಲೇ ಸ್ವಲ್ಪ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಇನ್ನು ಕುಡಿತಾ ಇದ್ದೀನಿ ನಾನು ಕೂಡ ಡೈಲಿನೂ. ಇನ್ನು ನಮ್ಮ ಮನೆಯವರು ಕೂಡ ಕಂಪಲ್ಸರಿ ಕುಡಿತಾ ಇದ್ದಾರೆ. ಇನ್ನು ಎಲ್ಲ ಕುಡಿದ್ಬಿಟ್ಟು ಇನ್ನು ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇನ್ನು ನಮ್ಮ ಗುಂಡನಿಗೂ ಕೂಡ ಸ್ನಾನ ಮಾಡಿಸ್ದೆ. ಇನ್ನು ಸ್ನಾನ ಮಾಡಿಸಿದ ತಕ್ಷಣವೇ ಕರೆಂಟ್ ಹೋಯಿತು. ಇನ್ನು ಕರೆಂಟ್ ಹೋಯಿತು.
ಬಿಡ ಅಂತೇಳ್ಬಿಟ್ಟು ಇನ್ನು ನಮ್ಮ ಮನೆಯವರು ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲೇ ಸ್ವಲ್ಪ ನೀಟಾಗಿ ಸ್ನಾನ ಮಾಡ್ಕೊಬರ್ತೀನಿ ಅಂತೇಳ್ಬಿಟ್ಟು ಅವರು ಇಲ್ಲಿಗೆ ಬಂದರು. ಹೇಳ್ಬೇಕಂದ್ರೆ ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡೋದು ಮತ್ತು ಈಜಾಡೋದೆಲ್ಲ. ಈ ಥರ ಮಳೆಗಾಲದಲ್ಲಿ ಚಳಿಗಾಲದಲ್ಲಂತೂ ಇನ್ನು ನೀರಂತೂ ಮುಟ್ಟೋದಕ್ಕೆ ಆಗೋದಿಲ್ಲ, ಅಷ್ಟು ತಣ್ಣಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ, ಆ ಗಾಳಿಗೇ ಅಷ್ಟು ತಣ್ಣಗಿದ್ದು ನೀರು. ಇನ್ನು ನಮ್ಮ ಮನೆಯವರಂತೂ ಭಾರಿ ಇದು ಒಂದು ಅವ್ರು ಹಂಗೆ ಸ್ವಲ್ಪ ಜಂಪ್ ಮಾಡಿಬಿಟ್ರು ನೀರಲ್ಲಿ. ಅವಾಗವಾಗ ಅಂದರೆ ಈಜು ಹೊಡಿತಾ ಇರ್ತಾರಲ್ಲ, ಅವ್ರಿಗೆ ಅಭ್ಯಾಸ ಇರುತ್ತೆ, ಹಾಗಾಗಿ ಹಂಗೆ ಈಜಾಡ್ತಾಯಿದ್ರು. ಇನ್ನು ಹಂಗೆ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿಕೊಂಡೆ ನಾನು ಅದೆಲ್ಲನೂ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ವೆದರು, ಮತ್ತು ಇರೋದಕ್ಕೂ ಕೂಡ ಏನು ತೊಂದರೆ ಇಲ್ಲ, ಆರಾಮ್ಸೆ ಇರ್ಬೋದು. ಏನಂದರೆ ನಮಗೆ ಸ್ವಲ್ಪ ಇರೋದಕ್ಕೆ ಆಗ್ತಾಯಿಲ್ಲ ಅಷ್ಟೇ, ಅದು ಬಿಟ್ಟರಂತೂ ಇನ್ನೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಇನ್ನು ರೆಡಿ ಆಗಿಬಿಟ್ಟು ಎಲ್ಲರೂ ಕೂಡ ಇನ್ನು ನಾನು ನಮ್ಮ ಮನೆಯವರು ಇನ್ನು ನಮ್ಮ ಗುಂಡ ಹೊರಟ್ವಿ. ಇನ್ನು ಹೋಗ್ಬೇಕಾದ್ರಂತೂ ಈ ಥರ ವೆದರಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಈ ಕಡೆ ಸೈಡು ತುಂಬ ಚೆನ್ನಾಗಿದೆ. ಇನ್ನು ನಾವು ಹೋಗ್ಬೇಕಾದ್ರಂತೂ ಕೂಡ ಅರ್ಧ ಅರ್ಧ ದಾರಿಗೆ ಹೋದಂಗೆಲ್ಲ ಸ್ವಲ್ಪ ಮಳೆ ಬರೋದು ಬಿಡೋದು ಆ ಥರ ಎಲ್ಲ ಆಗ್ತಾಯಿತ್ತು. ಆದರೂ ಕೂಡ ಹೋಗ್ತಾಯಿದ್ದೀವಿ ಅಂತೇಳ್ಬಿಟ್ಟು ಇನ್ನು ಹೋಗ್ತಾಯಿದ್ದೀವಿ. ಈ ಕಡೆ ಬಂದುಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ವೆದರು, ನಿಜವಾಗ್ಲೂ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತಪ್ಪ. ಆ ಕಡೆ ಸೈಡಂತೂ ಜಾಸ್ತಿ ಈ ಥರ ಕಾಡು ಆಗಲಿ ಮತ್ತು ಬೆಟ್ಟ ಗುಡ್ಡ ಆ ಕಡೆ ಸೈಡ್ ಏನೂ ಇಲ್ಲ, ಚಳ್ಳಕೆರೆ ಸೈಡು ಅದೆಲ್ಲ ಫುಲ್ಲು ಬಯಲು ಪ್ರದೇಶ. ಇಲ್ಲಿ ಬಂದು ಹಿರಿಯೂರು ಹತ್ರ, ಹಿರಿಯೂರು ತಾಲೂಕು ಬಂದ್ರಂತೂ ಇನ್ನು ನೋಡ್ತಾ ಇರ್ಬೋದು ಇಷ್ಟು ಚೆನ್ನಾಗಿದೆ ವೆದರ್ ಮಾತ್ರ, ತುಂಬ ಇಷ್ಟ ಆಗುತ್ತೆ ನನಗಂತೂ. ಇನ್ನು ಈ ಕಡೆ ಸೈಡ್ ಬಂದು ಕಂಪಲ್ಸರಿ ಬೆಳೆಗಳು ಬಂದು ಜಾಸ್ತಿ ಜನ ಅಡಿಕೆ ಮತ್ತು ತೆಂಗು ಅಷ್ಟೇ ಜಾಸ್ತಿ ಬೆಳೀತಾರೆ ಜಮೀನಲ್ಲಿ. ಅಂದರೆ ಸ್ವಂತ ಜಮೀನಂತ ಇದ್ಬಿಟ್ರೆ ಈ ಥರ ಅಡಿಕೆ ಮತ್ತು ತೆಂಗು ಇಟ್ಬಿಟ್ಟು ಕೈ ಬಿಟ್ಬಿಡ್ತಾರೆ. ಅವು ಬೆಳ್ಕೊಂಡಷ್ಟೊತ್ತಿಗೆ ಸೆಂಟ್ರಲ್ಲೆಲ್ಲ ಸ್ವಲ್ಪ ಅದು ಇದು ಹಾಕ್ಕೊಂಬಿಟ್ಟು ಇನ್ನು ಬೆಳ್ಕೊತಾ ಇರ್ತಾರೆ ಮನೆಗೆ ಏನು ಬೇಕೋ ಅದು. ಇನ್ನು ಜಾಸ್ತಿ ಕೂಲಿ ಅಂತೂ ಇಡೋದಿಲ್ಲ, ಇನ್ನು ಮನೆಯವ್ರಿಗೆ ಎಷ್ಟು ಬೇಕೋ ಅಷ್ಟು ಮನೆಯಲ್ಲೇ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತಾ ಇರ್ತಾರೆ. ಕೆಲವರು ಜಾಸ್ತಿ ಜಮೀನಿರೋರು ಚೆನ್ನಾಗಿ ಹಾಕ್ತಾರೆ. ಇವಾಗ ರೀಸೆಂಟಾಗಿ ಎಲ್ಲ ಇವಾಗ ಹಾಕಿರೋದಂದರೆ ಜಾಸ್ತಿ ಹತ್ತಿ ಹಾಕಿದ್ದಾರೆ, ಈ ಕಡೆ ಸೈಡು ಹತ್ತಿ ಹಾಕಿದ್ದಾರೆ, ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ, ಇದು ಕಲ್ಲಂಗಡಿ ಮತ್ತು ಕರ್ಬೂಜಿ ಹಣ್ಣು ಈ ಥರ ಬೇರೆ ಬೇರೆ ಐಟಮ್ ಎಲ್ಲ ಹಾಕಿದ್ದಾರೆ ಈ ಥರ ಸೆಂಟ್ರಲ್ಲಿ. ನಿಜವಾಗ್ಲೂ ಬೆಳೆಗಳಂತೂ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನಿಜ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಮುಂದೆ ಮುಂದೆ ಹೋದಂಗೆಲ್ಲ ಎಲ್ಲರೂ ಎಲ್ಲೂ ನೋಡಿದ್ರು ಕೂಡ ಅಡಿಕೆ ಗಿಡನೇ ಕಾಣಿಸ್ತಾ ಇತ್ತು, ಅಡಿಕೆ ತೋಟ. ಆಗಲೇ ನೋಡ್ತಾ ಇರ್ಬೋದು ಒಂಬಾಳೆ ಕೂಡ ಎಲ್ಲ ಬಿಟ್ಬಿಟ್ಟಿದೆ ಆಗಲೇ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿದ್ದಾರೆ. ಕ್ಲೀನ್ ಮಾಡಿಸ್ಬಿಟ್ಟು ಇನ್ನು ಇದು ಹಸಿರು ಮೆಣಸಿನ್ಕಾಯಿ ಗಿಡ ಹಾಕಿದ್ದಾರೆ, ಮತ್ತು ಹತ್ತಿ ಕೂಡ ಹಾಕಿದ್ದಾರೆ. ಇನ್ನು ಹೂವು ಕೂಡ ಬಿಟ್ಟಿದೆ ಆಗಲೇ. ಇಷ್ಟು ನೋಡ್ತಾ ಇದ್ರೆ ಅಂತೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು. ಇನ್ನು ನನಗಂತೂ ವೀಡಿಯೋನ ಮಾಡೋದಕ್ಕೆ ಖುಷಿ ಆಗ್ತಾಯಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ಕೊಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ಕೊಡೋಣ ಅಂತ ಹೇಳಿ ಇನ್ನು ಎಷ್ಟು ಮಾಡಿಕೊಂಡ್ರು ಕೂಡ ಅಷ್ಟೇ ಅಲ್ವಾ. ಇನ್ನು ಅದಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದೆ. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಕುರಿ ಮರಿ ಎಲ್ಲ ಮೇಯ್ತಾ ಇದ್ದಾವೆ.
ಮೋಡ ಕೂಡ ಜಾಸ್ತಿ ಆಗಿತ್ತು. ಇನ್ನು ಬರ್ತಾ ಐತೇನಪ್ಪ ಮಳೆ ಅನ್ನೋಷ್ಟರಲ್ಲೇ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಇನ್ನು ನಾವು ಬಂದು ದೇವಸ್ಥಾನಕ್ಕಂತೂ ಹೊರಟಿದ್ವಿ. ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಆ ಕಡೆ ಗುಡ್ಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನು ರೋಡಲ್ಲಿ ಬರ್ತಾ ಇದ್ವಿ. ಇನ್ನು ಬಂದ ತಕ್ಷಣ ಸ್ವಲ್ಪ ಕುರಿ ಎಲ್ಲ ಬಂದವು. ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗ ಅಂತೂ ನೋಡಿ ಖುಷಿ ಪಡ್ತಾ ಇದ್ದಾನೆ ಕುರಿ ಎಲ್ಲ. ಇವು ನೋಡ್ತಾ ಇರ್ಬೋದು, ಎಲ್ಲ ಕುರಿ ಕೂಡ ಒಂದೇ ಥರ ಕಲರ್ ಇದೆ, ಎರಡು ಕಲರ್ ಇದೆ ಅಷ್ಟೇ. ಇಲ್ಲಿ ನೋಡ್ಬೋದು ಯಾವ ಥರ ಕಲರ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಮೇಕೆ ಕುರಿ ಕೂಡ ಎಲ್ಲ ಇದ್ವು. ಹೀಗೆ ಹಳ್ಳೀಲಿ ಈ ಥರ ಎಲ್ಲ ನೋಡೋದಕ್ಕೆ ಒಂಥರ ಚಂದ. ನೋಡ್ತಾ ಇರ್ಬೋದು, ಇಲ್ಲೊಂದು ಹಸು ಕೂಡ ಕಟ್ಟಿದ್ರು, ಸೀದಾ ರೋಡಿಗೆ ಕಟ್ಬಿಟ್ಟಿದ್ದಾರೆ ಅವರು. ದಾರ ಬಂದುಬಿಟ್ಟು ಉದ್ದ ಕಟ್ಬಿಟ್ಟಿದ್ದಾರೆ. ಒಂಥರ ಭಯ ಅನಿಸ್ಬಿಡ್ತು, ಮತ್ತೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅವರು ಸ್ವಲ್ಪ ಸೈಡ್ ಮಾಡಿದ್ರು. ಇನ್ನು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಗಾಯತ್ರಿ ಜಲಾಶಯ ಅಂತ ಬಂದ್ವಿ ನಾವು. ಇದಂತೂ ಮರೆಯೋದಕ್ಕೆ ಆಗೋದಿಲ್ಲ ಈ ಪ್ಲೇಸ್ ಅಂತೂ. ಫಸ್ಟಿಗೆ ಗಾಯತ್ರಿ, ಇದು ಗಾಯತ್ರಿ ಡ್ಯಾಮ್ ಅಂತಲೂ ಕೂಡ ಕರೀತಾರೆ ಇದನ್ನು. ಇದು ಬಂದುಬಿಟ್ಟು ಹಿರಿಯೂರು ಹತ್ರನೇ ಇರೋದು. ಹಿರಿಯೂರಿಗಿಂತ ಮುಂದೆ ಇದೆ ಸ್ವಲ್ಪ. ಇದು ಜವನಗೊಂಡನಹಳ್ಳಿ ಅಂತ ಬರುತ್ತೆ, ಆ ಕಡೆ ಸೈಡ್ ಇದೆ. ಫಸ್ಟ್ಗೆ ಸ್ಟಾರ್ಟಿಂಗ್ ಒಂದು 3-4 ವರ್ಷದ ಆ ಕಡೆ ಹಿಂದೆ ನೋಡಿದ್ರೆ ಈ ಥರ ಏನೂ ಇರಲಿಲ್ಲ, ಒಂಥರ ಬಯಲು ಇತ್ತು. ಇವಾಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕೂಡ ಇಲ್ಲಿ. ತುಂಬ ಜನಕ್ಕೆ ಈ ಪ್ಲೇಸ್ ಗೊತ್ತಿಲ್ಲ ಅನಿಸುತ್ತೆ, ಜಾಸ್ತಿ ಜನ ಗೊತ್ತೇ ಇಲ್ಲ. ವಿ ಸಾಗರ ಮಾತ್ರ ಗೊತ್ತಿದೆ, ಅಂದರೆ ವಾಣಿವಿಲಾಸ ಸಾಗರ ಮಾತ್ರ ಗೊತ್ತಷ್ಟೇ ಕೆಲವು ಜನಕ್ಕೆ. ಇದು ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ ಈ ಥರ ಪ್ಲೇಸ್ ಇದೆ ಈ ಕಡೆ ಸೈಡ್ ಅಂತ ಹೇಳಿ. ನಿಜವಾಗ್ಲೂ ಇಲ್ಲಿ ಹೋದ್ರಂತೂ ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ಸ್ವಲ್ಪ ಬೆಳಗ್ಗೆನೇ ಬಂದಿದ್ವಲ್ವ, ಅಷ್ಟೊಂದು ಜನ ಯಾರೂ ಕೂಡ ಬಂದಿರಲಿಲ್ಲ. ಇನ್ನು ನಾವೇ ಬಂದಿದ್ದು. ಇನ್ನು ಪ್ರಶಾಂತವಾಗಿ ನೋಡಿಕೊಂಡು ಹೋಗೋಣ ಅಂತ ಹೇಳಿ. ಇನ್ನು ಅಷ್ಟರಲ್ಲಿ 2 ಸರಿ ಮಳೆ ಬಂತು. ಇನ್ನು ಮಳೆ ಬಂದ ತಕ್ಷಣ ಇಲ್ಲಿ ಸ್ವಲ್ಪ ದೇವಸ್ಥಾನ ಇದೆ. ಇದು ಯಾವ ದೇವಸ್ಥಾನ ಅಂತ ನನಗೆ ಅರ್ಥ ಆಗಲಿಲ್ಲ. ಇನ್ನು ಅಲ್ಲಿ ಹೇಳೋರು ಕೂಡ ಯಾರೂ ಇರಲಿಲ್ಲ ಕೇಳೋಣ ಅಂದರೆ, ಹೆಸರು ಕೂಡ ಬರ್ದಿರಲಿಲ್ಲ. ನೋಡಿದೆ ಸ್ವಲ್ಪ ಸುತ್ತಮುತ್ತ ಕಾಣಿಸ್ಲಿಲ್ಲ ಎಲ್ಲೋ. ಇನ್ನು ಬಿಡು ಅಂತ ಹೇಳ್ಬಿಟ್ಟು ಹಂಗೆ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿಬಿಟ್ಟು ಇನ್ನು ಮಳೆ ಕೂಡ ಬಿಡ್ತು ಒಂದು ಸ್ವಲ್ಪ. ಆಮೇಲೆ ಬರ್ತಾಯಿದ್ದೀವಿ ಡ್ಯಾಮ್ ಹತ್ರ. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ಇದು ಇಲ್ಲೆಲ್ಲ ಕೂಡ. ಇದು ಮುಂಚೆ ಅಂತೂ ಈ ಥರ ಇರಲೇ ಇಲ್ಲ, ಸುಮ್ಮನೆ ಬಯಲಿತ್ತಷ್ಟೇ. ಈ ಕಡೆ ಫುಲ್ಲು ಗಿಡ ಎಲ್ಲ ಬೆಳೆದಿತ್ತು. ಇದೆಲ್ಲ ಕ್ಲೀನ್ ಮಾಡಿಸೋಷ್ಟೊತ್ತಿಗೆ ಎಷ್ಟು ದುಡ್ಡು ಖರ್ಚಾಗಿದೆಯೋ ಗೊತ್ತೇ ಇಲ್ಲ ನಮಗಂತೂ. ಈ ಥರ ವ್ಯವಸ್ಥೆ ಏನಿರಲಿಲ್ಲ, ಸುಮ್ಮನೆ ನಾರ್ಮಲಾಗೇ ಇತ್ತು. ರೋಡ್ ಯಾವ ಥರ ಇತ್ತು ಆ ಥರ ಎಲ್ಲ ಮರಳೆಲ್ಲ ಇತ್ತು. ಈ ಥರ ಇವಾಗೆಲ್ಲ ಸಿಮೆಂಟೆಲ್ಲ ಹಾಕ್ಸಿ ಮತ್ತು ಮೆಟ್ಲೆಲ್ಲ ಹಾಕ್ಸ್ಬಿಟ್ಟು ಚೆನ್ನಾಗೆ ಒಟ್ಟು ಏನು ಯಾರಿಗೂ ಕೂಡ ತೊಂದರೆ ಆಗದಿರೋ ಥರ ಮಾಡಿಸಿದ್ದಾರೆ, ಚೆನ್ನಾಗಿ ಮಾಡಿಸಿದ್ದಾರೆ ಎಲ್ಲ ಬೇಲಿ ಎಲ್ಲ ಹಾಕ್ಬಿಟ್ಟು. ಅವಾಗಂತೂ ಮುಂಚೆ ಬೇಲಿ ಏನೂ ಇರಲಿಲ್ಲ, ಸುಮ್ಮನೆ ಇತ್ತು ಅಷ್ಟೇ. ಇನ್ನು ಸ್ವಲ್ಪ ಆವಾಗ ತುಂಬ ಭಯ ಅನಿಸ್ತಾ ಇತ್ತು ಹೋಗೋದಕ್ಕೂ ಮತ್ತು ಹತ್ತೋದಕ್ಕೂ ಕೂಡ. ಇವಾಗಂತೂ ಆರಾಮ್ಸೆ ಚಿಕ್ಕ ಮಕ್ಕಳು ಕರ್ಕೊಂಡು ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಈ ಪ್ಲೇಸು. ನಾನು ಸುಮಾರು ಒಂದು 7-8 ವರ್ಷದಿಂದ ನಾನು ಇಲ್ಲಿ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ ಅವಾಗ ಅವಾಗ. ಅಂದರೆ ಇತ್ತೀಚೆಗೆ ಒಂದು ನನ್ನ ಮಗ ಹುಟ್ಟಿದಾಗಿಂದ ಸ್ವಲ್ಪ ಗ್ಯಾಪ್ ಆಯಿತು. ಮುಂಚೆ ಈ ಥರ ಇರಲಿಲ್ಲ ಅಲ್ವಾ, ಅವಾಗ ಸ್ವಲ್ಪ ಚೆನ್ನಾಗಿ ನನಗೆ ನೋಡ್ತಾ ಇದ್ದೆ, ಬಂದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೆ. ಈ ಪ್ಲೇಸ್ ಅಷ್ಟಿಷ್ಟ ನನಗೆ. ಇದು ಒಂಥರ ಮೆಮೊರೇಬಲ್ ನನಗೆ ನಿಜವಾಗ್ಲೂ. ಇನ್ನು ನಮ್ಮ ಮನೆಯವರು ನಾನು ಜಾಸ್ತಿ ಇಲ್ಲೇ ನಾವು ಅಂದರೆ ತುಂಬ ಜನ ಬಂದು ಬಂದು ಒಟ್ಟು ನೋಡ್ಕೊಂಡೆಲ್ಲ ಹೋಗ್ತಾಯಿದ್ವಿ ಪ್ಲೇಸ್ನ. ಇನ್ನು ನಾವು ಕೂಡ ಹೋಗ್ತಾಯಿದ್ವಿ. ಇನ್ನು ಹೋಗ್ಬಿಟ್ಟು ಅಲ್ಲೇ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಅಲ್ಲೇ ಮಾತಾಡಿಕೊಂಡು ಅಲ್ಲೇ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ನಾವು ಬರ್ತಾಯಿದ್ವಿ. ಅಷ್ಟು ಚೆನ್ನಾಗಿತ್ತು ಈ ಪ್ಲೇಸ್ ಮಾತ್ರ. ಇನ್ನು ನೀರು ಕೂಡ ತುಂಬ ನೀರಿದೆ. ಇದು ಎಲ್ಲಿಗೆ ಕೊನೆ ಆಗುತ್ತೆ ಅನ್ನೋ ಸರಿಯಾಗಿ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು. ಒಟ್ಟು ಈ ಜಾಗ ಮಾತ್ರ ತುಂಬ ಚೆನ್ನಾಗಿದೆ ಅಪ್ಪ. ಗಾಳಿ ಯಾವ ಥರ ಬೀಸುತ್ತೋ ಅಷ್ಟು ಸೌಂಡ್ ಕೂಡ, ನೀರು ಸೌಂಡ್ ಅದೇ ಥರನೇ ಬರ್ತಾಯಿತ್ತು. ತುಂಬ ಚೆನ್ನಾಗಿದೆ ಇದು. ಕೆಲವ್ರು ನೋಡಿದ್ದಾರೆ, ಕೆಲವ್ರು ನೋಡಿಲ್ಲ. ಯಾರ್ಯಾರಿಗೆ ಈ ಪ್ಲೇಸ್ ಗೊತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನೋಡ್ತಾ ಇರ್ತೀನಿ. ನಿಮಗೂ ಕೂಡ ಈ ಪ್ಲೇಸ್ ಗೊತ್ತೇನಂತ ಹೇಳ್ಬಿಟ್ಟು. ಈ ಕಡೆ ಸುತ್ತಮುತ್ತ ಬಂದುಬಿಟ್ಟು ಹೊಲಗಳೆಲ್ಲ ಇದ್ದಾವೆ. ಹೊಲಗಳಲ್ಲೆಲ್ಲ ಇದೇ ನೀರೇ ಯೂಸ್ ಮಾಡಿಕೊಂಡು ಬೆಳೆಯೆಲ್ಲ ಬೆಳೀತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ, ಏನು ಕೂಡ ತೊಂದರೆ ಇಲ್ಲ, ಆರಾಮಾಗಿ ಹೋಗಿ ನೋಡಿಕೊಂಡು ಬರ್ಬೋದು. ಇಷ್ಟೊಂದು ವ್ಯವಸ್ಥೆ ಮುಂಚೆ ಇರಲಿಲ್ಲ, ಇದೇನೇನು ಇರಲಿಲ್ಲ, ಸುಮ್ಮನೆ ಓಪನ್ನಾಗೇ ಇತ್ತು ಎಲ್ಲನೂ. ಆವಾಗ ಒಂಥರ ಭಯ ಅನಿಸ್ತಾ ಇತ್ತು, ಬಟ್ ಈಗಂತೂ ಏನು ಭಯನೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ಈ ಕಡೆ ಬಂದುಬಿಟ್ಟು ಗೇಟ್ ಹಾಕ್ಬಿಟ್ಟಿದ್ದಾರೆ, ಆ ಕಡೆ ಹೋಗೋದಕ್ಕೆ ಇದು ಇಲ್ಲ, ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಆ ಕಡೆ ಬೀಗ ಎಲ್ಲ ಹಾಕ್ಬಿಟ್ಟಿದ್ರು. ಇನ್ನು ಇಷ್ಟರಲ್ಲೇ ಎಷ್ಟು ನೋಡ್ಬೇಕು ಅಷ್ಟು ನೋಡ್ಕೊಂಡು ಬರಬೇಕಷ್ಟೇ. ಇನ್ನು ನೀರು ಕೂಡ ತುಂಬ ನೀರಿತ್ತು. ಇನ್ನು ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾನೆ ಇತ್ತು ಈ ಕಡೆ ಎಲ್ಲ. ನಾನು ಯಾವಾಗಾದರೂ ಬರಲಿ ಈ ಪ್ಲೇಸ್ ಅಂತೂ ಮಿಸ್ ಮಾಡ್ತಾ ಇರಲಿಲ್ಲ ಮುಂಚೆ. ಇತ್ತೀಚೆಗೆ ಬಂದಿರಲಿಲ್ಲ, ಅದೇ ಫಸ್ಟ್ ಟೈಮ್ ನಮ್ಮ ಗುಂಡನ್ನ ಕರ್ಕೊಂಡು ಇಲ್ಲಿಗೆ ಬರ್ತಾ ಇರೋದು, ಇದನ್ನು ನೋಡೋಣ ಅಂತ ಹೇಳಿ. ಏನೋ ತುಂಬ ಖುಷಿಯಾಯಿತು, ಎಷ್ಟೋ ವರ್ಷದ್ದು ನೆನಪು ನನಗೆ. ಇನ್ನು ಇದೆಲ್ಲ ನೋಡ್ತಾ ಇದ್ರಂತೂ ಹಳೆ ನೆನಪೆಲ್ಲ ತುಂಬ ಬರ್ತಾಯಿತ್ತು. ಇನ್ನು ಅದನ್ನು ಹಂಗೆ ಸ್ವಲ್ಪ ನೆನಪು ಮಾಡಿಕೊಂಡು ಇನ್ನು ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು ಇನ್ನು ಎಲ್ಲ ನೋಡ್ತಾ ಇದ್ದೀವಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಕಡೆ ಮುಂಚೆ ಅಂತೂ ಒಂದು 4 ವರ್ಷ 5 ವರ್ಷ ಹಿಂದೆ ಎಷ್ಟು ಮಳೆ ಬಂದು ಈ ಕಡೆ ನೀರೆಲ್ಲ ಬರ್ತಾಯಿತ್ತು. ಅಷ್ಟು ಮಳೆ ಬಂದುಬಿಟ್ಟು ಫುಲ್ಲು ತುಂಬಿಟ್ಟು ಈ ಕಡೆ ಸೈಡಿಂದ ಈ ಕಡೆ ಸೈಡ್ಗೆ ನೀರೆಲ್ಲ ಹರಿದು ಹೋಗ್ತಾಯಿತ್ತು. ನಾನು ಅಂದರೆ ತಮ್ಲೈನಲ್ಲಿ ಒಂದು ಫೋಟೋ ಹಾಕಿದ್ದೀನಲ್ವ ನೀರು ಬರೋದು, ಆ ಥರ ಬರ್ತಾಯಿತ್ತು. ಈ ಕಡೆ ಬಂದುಬಿಟ್ಟು ಈ ಕಡೆ ಬೀಳ್ತಾಯಿತ್ತು ನೀರು. ಅಷ್ಟು ಮಳೆ ಬಂದಿತ್ತು ಒಂದು ಸತಿ, ಅಷ್ಟು ಚೆನ್ನಾಗಿ ನೀರೆಲ್ಲ ಬರ್ತಾಯಿತ್ತು. ಮೀನು ಅಂದರೆ ಸಖತ್ತು ಮೀನು, ಸಿಕ್ಕಾಪಟ್ಟೆ ಮೀನು ಕೂಡ ಬರ್ತಾಯಿತ್ತು ಅವಾಗೆಲ್ಲ. ಇವಾಗ ಅಷ್ಟೊಂದೇನು ಕಾಣಿಸ್ಲಿಲ್ಲ, ಎಲ್ಲಾದರೂ ಕಾಣಿಸುತ್ತೇನೋ ನೋಡೋಣ ಅಂತ ಹೇಳಿದ್ರೆ ಕಾಣಿಸ್ಲಿಲ್ಲ ಮೀನೇನು. ಇನ್ನು ಸುಮ್ಮನೆ ನೀರೊಂದು ನೋಡ್ಕೊಂಬಿಟ್ಟು ಇನ್ನು ಇದೆಲ್ಲ ಪ್ಲೇಸಲ್ಲಿ ಸ್ವಲ್ಪ ಸುತ್ತಾಡಿಕೊಂಡು ಇನ್ನು ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ಇನ್ನು ಇಲ್ಲಿ ಬಂದು ಸ್ವಲ್ಪ ನೊರೆ ನೊರೆಯಾಗಿ ನೀರೆಲ್ಲ ನಿಂತ್ಕೊಂಡಿತ್ತು. ಅದು ಏನಂತ ನನಗೆ ಅರ್ಥ ಆಗಲಿಲ್ಲ, ಅಷ್ಟು ನೊರೆ ಇತ್ತು, ತುಂಬ ನೊರೆ ಇತ್ತು.
ನೋಡ್ತಾ ಇರ್ಬೋದು ಎಷ್ಟು ನೊರೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ವೈಟ್ ಅಂದರೆ ಸಖತ್ತು ವೈಟ್ ಇದೆ. ಇನ್ನು ನಮ್ಮ ಗುಂಡನಿಗಂತೂ ಫಸ್ಟ್ ಟೈಮ್ ನಾವು ಎಲ್ಲಿಗೂ ಕೂಡ ಕರ್ಕೊಂಡು ಹೋಗಿಲ್ಲ ಹೇಳ್ಬೇಕಂದ್ರೆ ಅವನು ಹೊರಗಡೆ ಈ ಥರ ಪ್ಲೇಸ್ ಏನೋ ತೋರಿಸೋದಕ್ಕೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ನನಗೂ ನಮ್ಮ ಮನೆಯವ್ರಿಗೆ ಇಷ್ಟವಾದ ಜಾಗಕ್ಕೆ ನಾವು ಫಸ್ಟ್ ಟೈಮ್ ನಮ್ಮ ಮಗನ ಕರ್ಕೊಬಂದಿರೋದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂಥರ ಖುಷಿ ಅವನಿಗೆ ಇದು ಈ ಪ್ಲೇಸ್ ತೋರಿಸಿದ್ವಲ್ಲ ಅಂತೇಳ್ಬಿಟ್ಟು. ಮುಂಚೆ ನಮ್ಮ ಮನೆಯವರು ಈ ಪ್ಲೇಸ್ ಕರ್ಕೊಂಡೋಗಿ ತೋರಿಸಿದಾಗ ಎಷ್ಟು ನೀರು ಬರ್ತಾಯಿತ್ತಂದರೆ ಸಿಕ್ಕಾಪಟ್ಟೆ ನೀರು ಬರ್ತಾಯಿತ್ತು. ಸೇಮ್ ತಮ್ಲೈನಲ್ಲಿ ಯಾವ ಥರ ನೀರು ಬೀಳ್ತಾ ಇದೆಯೋ ಅದೇ ಥರನೇ ನೀರು ಅದೇ ಟೈಮಲ್ಲೇ ನಾವು ಬಂದಿದ್ದು ಅನಿಸುತ್ತೆ. ಆ ಟೈಮಲ್ಲಿ ಇಲ್ಲಿ ಈ ಪ್ಲೇಸ್ ಕರ್ಕೊಬಂದಿದ್ರು. ನಿಜವಾಗ್ಲೂ ಆ ಟೈಮಂತೂ ಆ ಮೂಮೆಂಟಂತೂ ನನಗೆ ಮರೆಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿಯಾಗಿತ್ತು ಅವಾಗಂತೂ ನನಗೆ. ಮತ್ತು ಆವಾಗ ನೋಡಿದ್ದೆ ಲಾಸ್ಟೇ, ಮತ್ತು ಇವಾಗ ನೋಡ್ತಾ ಇದ್ದೀನಿ, ಅದನ್ನೆಲ್ಲ ಕೇಳ್ತಾ ಇದ್ದೀನಿ. ಇನ್ನು ನೋಡ್ಕೊಂಬಿಟ್ಟು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೊರಟ್ವಿ. ಹೋಗ್ತಾಯಿದ್ದೀವಿ. ಸ್ವಲ್ಪ ಮೇಲೆಯಿಂದ ಇಳಿದ್ಬಿಟ್ಟು ಸ್ವಲ್ಪ ಸುಸ್ತಾಯಿತು. ಇನ್ನು ನನ್ನ ಮಗನಾಗ ಎತ್ಕೊಂಡು ಹೋಗೋ ನಡ್ಕೊಂಡು ಹೋಗೋ ಸ್ವಲ್ಪ ಕಷ್ಟ ಅಲ್ಲ, ಮಕ್ಕಳೆಲ್ಲ ಕರ್ಕೊಂಡು. ಇನ್ನು ನಮ್ಮ ಮನೆಯವರು ಸುಮ್ಮನೆ ಈ ಥರ ಕುತ್ತಿಗೆ ಮೇಲೆ ತಲೆ ಮೇಲೆ ಕುಂದಿರ್ಸ್ಕೊಬಿಟ್ಟಿದ್ದಾರೆ, ಕುತ್ಕೊಳ್ಳಪ್ಪ ಹೋಗೋಣ ಅಂತ ಹೇಳಿಬಿಟ್ಟು. ಇನ್ನು ಡೈರೆಕ್ಟಾಗಿ ಇನ್ನು ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ನನಗೆ ಗಾಯತ್ರಿ ಡ್ಯಾಮು ಮತ್ತು ಉಡಸಲಮ್ಮ ಈ ಎರಡು ಪ್ಲೇಸ್ನ ನಾನು ಮರೆಯೋದಕ್ಕೆ ಆಗೋದಿಲ್ಲ. ಈ ದೇವಿ ಅಂದರೆ ಉಡಸಲಮ್ಮ ದೇವಸ್ಥಾನ ಅಂತ ನನಗೂ ಕೂಡ ಗೊತ್ತೇ ಇರಲಿಲ್ಲ. ಈ ದೇವಸ್ಥಾನನೂ ಕೂಡ ಪರಿಚಯ ಮಾಡಿದ್ದೆ ನಮ್ಮ ಮನೆಯವ್ರು ನನಗೆ ಫಸ್ಟ್ ಟೈಮ್ ಇಲ್ಲಿಗೆ ಕರ್ಕೊಬಂದಿದ್ರು ದೇವಸ್ಥಾನಕ್ಕೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ. ಮಂಗಳವಾರ ಶುಕ್ರವಾರ ಅಂತ ತುಂಬ ಜನ ಇರ್ತಾರೆ. ವಾರ ಅನ್ನೋದಕ್ಕಿಂತ ಯಾವಾಗಲೂ ಕೂಡ ಎನಿ ಟೈಮ್ ಜನ ಇದ್ದೇ ಇರ್ತಾರೆ. ಅಷ್ಟು ಸತ್ಯ ಈ ಅಮ್ಮ ನಿಜವಾಗ್ಲೂ. ಏನಾದರೂ ಮನಸ್ಸಲ್ಲಿ ಗಟ್ಟಿಯಾಗಿ ಬೇಡ್ಕೊಂಬಿಟ್ರಂತೂ ಅದು ಆಗುತ್ತೆ ಅಂದರೆ ಅದು ನಿಜವಾಗ್ಲೂ ಅದು ನೆರವೇರೇ ನೆರವೇರುತ್ತೆ, ಅದು ಅಷ್ಟು ಪವರ್ಫುಲ್ಲು. ಇನ್ನು ಬಂದು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಅಲ್ಲೇ ಎಲ್ಲ ಪ್ರತಿಯೊಂದು ದೇವ್ರ ಐಟಮ್ ಎಲ್ಲ ಸಿಗುತ್ತೆ ಅಲ್ಲೇ ಅಂಗಡಿಯಲ್ಲಿ. ಇನ್ನು ಡೈರೆಕ್ಟಾಗಿ ಹೋಗ್ಬಿಟ್ಟು ಇನ್ನು ಮಡ್ಲಕ್ಕಿ ಸ್ವಲ್ಪ ಒಂದು ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು, ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ, ಮತ್ತು ನಿಂಬೆಹಣ್ಣು, ಅರಿಶಿನ, ಕುಂಕುಮ, ಮತ್ತು ಹೂವು ಅವೆಲ್ಲ ತೊಗೊಂಬಿಟ್ಟು ಏನೇನು ಬೇಕೆಲ್ಲ ಪೂಜೆ ಐಟಮ್ ಎಲ್ಲ ತೊಗೊಂಬಿಟ್ಟು ಇನ್ನು ನಾನು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಬಿಟ್ಟು ಇನ್ನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಒಟ್ಟು ನಾನು ಪ್ರಶಾಂತವಾಗಿ ಎಲ್ಲ ಕೈ ಮುಗಿದ್ಬಿಟ್ಟು ಆಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಕಲ್ಲುಗಳು ಇಟ್ಟಿದ್ದಾರೆ. ಏನಾದರೂ ಆಗೋ ಕೆಲಸ ಇದ್ರಂತೂ ಕಂಪಲ್ಸರಿ ಕಲ್ಲು ಸುತ್ತೇ ಸುತ್ತುತ್ತೆ. ಬಟ್ ಅಂದ್ಕೊಂಡಿರೋದು ಆಗೋದಿಲ್ಲ ಕೆಲಸ ಅಂದರೆ ಏನು ಮಾಡಿದ್ರು ಕೂಡ ಆ ಕಲ್ಲು ಕದಲೋದೇ ಇಲ್ಲ, ಇದು ಸತ್ಯ. ಎಷ್ಟೋ ಜನ ಇಲ್ಲಿಗೆ ಬಂದುಬಿಟ್ಟು ಸುಮಾರು ಜನ ಎಲ್ಲರೂ ಕೂಡ ಪ್ರಯೋಗ ಮಾಡಿ ಹೋಗಿದ್ದಾರೆ. ಸುಮಾರು ಜನ ಅವ್ರಿಗೆಲ್ಲರಿಗೂ ಕೂಡ ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಇವ್ರು ಬಂದುಬಿಟ್ಟು ಇನ್ನು ಫ್ರೀ ಆಗಿದ್ದಾರೆ. ಅಂದರೆ ಒಂದು ಮರ ಇದೆ, ಮರದ ಕೆಳಗೆ ಉಡಸಲಮ್ಮ ಈ ದೇವಸ್ಥಾನ ಇರೋದು. ಅಂದರೆ ಇವ್ರನ್ನ ಫ್ರೀಯಾಗಿ ಇದರ ಒಂದು ದೇವಸ್ಥಾನ ಕೂಡ ಕಟ್ಸೋಕೆ ಆಗ್ತಾಯಿಲ್ಲ ಯಾರಿಗೂ ಕೂಡ. ಅಂದರೆ ಕಟ್ಸಿದ್ರು ಕೂಡ ಇಲ್ಲಿ ಕಟ್ಟಿಸ್ಲೇಬಾರ್ದು ಅನ್ನೋ ಒಂದು ಇದಿದೆ. ಅಯ್ಯಮ್ಮ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಬೇಕು, ಎಲ್ಲರೂ ಕೂಡ ಬಂದು ಹೋಗಬೇಕು ಅನ್ನೋ ಒಂದು ಇದು ಅವ್ರಿಗೆ. ಹಾಗಾಗಿ ಫ್ರೀಯಾಗಿದ್ದಾರೆ ಅವರು. ಎಲ್ರಿಗೂ ಕೂಡ ತುಂಬ ಖುಷಿ ಮತ್ತು ತುಂಬ ಆಶೀರ್ವಾದ ಕೂಡ ಕೊಡ್ತಾ ಇರ್ತಾರೆ ಉಡಸಲಮ್ಮ. ಇನ್ನು ಅಲ್ಲಿ ಹೋಗ್ಬಿಟ್ಟು ಪ್ರಶಾಂತವಾಗಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣನೇ ಇನ್ನು ನನ್ನ ಮಗ ಆಟಾಡೋದು ಸ್ಟಾರ್ಟ್ ಮಾಡಿಬಿಟ್ಟ ಅವನು.
ಇನ್ನು ಇವನಿಗಂತೂ ಕಣ್ಣಿಗೆ ಏನು ಬೀಳುತ್ತೋ ಅದೇ ಆಟ ಸಾಮಾನು ಬೇಕು. ಇನ್ನು ನಮ್ಮ ಯೋಶಿತ ಮತ್ತು ಧನುಷ್ ಇದ್ದಾರಲ್ವ, ಧನ್ವಿತ್ತು ಇನ್ನು ಆಟ ಸಾಮಾನೆಲ್ಲ ಇತ್ತು, ಅದನ್ನ ತೊಗೊಂಡು ಆಟ ಆಡ್ತಾ ಇದ್ದ. ಇನ್ನು ಸಂಜೆ ಕೂಡ ಆಗಿತ್ತಲ್ವ, ಇನ್ನು ನಮ್ಮ ಪವಿ ಬಂದುಬಿಟ್ಟು ಅಡುಗೆಗೆ ಬಂದು ಸ್ವಲ್ಪ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಗೊಜ್ಜೆಲ್ಲ ರೆಡಿ ಮಾಡಿದ್ಲು. ಅದು ಸ್ವಲ್ಪ ವೀಡಿಯೋ ಮಾಡ್ಕೊಳೋದು ನನಗೆ <laughs> ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಮತ್ತು ಎಲ್ಲ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಹುಣಸೆಹಣ್ಣು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಬಿಟ್ಟು ಇವಾಗ ಇದು ಸ್ವಲ್ಪ ಏನೇನು ಐಟಮ್ ಬೇಕಾದೆಲ್ಲ ಹಾಕ್ತಾಯಿದ್ಲು. ಒಂದೊಂದು ಕಡೆಯೇ ಒಂದೊಂದು ಥರ ಮಾಡ್ತಾಯಿರ್ತಾರೆ. ಈ ಕಡೆ ಅಡುಗೆ ಮಾಡೋರು ಮತ್ತು ಆ ಕಡೆ ಚಳ್ಳಕೆರೆ ಸೈಡ್ ಮಾಡಲ್ಲ, ಚಳ್ಳಕೆರೆ ಸೈಡ್ ಮಾಡೋ ಅಡುಗೆಗಳು ಈ ಕಡೆ ಮಾಡಲ್ಲ, ಆ ಥರ ಸ್ವಲ್ಪ ವ್ಯತ್ಯಾಸ ಇದೆ. ಈ ಕಡೆ ಬಂದುಬಿಟ್ಟು ಕಂಪಲ್ಸರಿ ತೆಂಗಿನಕಾಯಿ ಇಲ್ಲದೆ ಯಾರು ಊಟನೇ ಮಾಡಲ್ಲ ಹಿರಿಯೂರು ಸೈಡಲ್ಲಿ ಹೇಳ್ಬೇಕಂದ್ರೆ. ನಿಜವಾಗ್ಲೂ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಬೆಳೀತಾರೆ. ಇನ್ನು ಆ ಕಡೆ ಸೈಡಂತೂ ಸ್ವಲ್ಪ ಸಿಗೋದೇ ಅಪರೂಪ. ಚಳ್ಳಕೆರೆ ಸೈಡು ಮಾಡೋರು ಮಾಡ್ತಾರೆ, ಮಾಡೋದಿಲ್ಲ ಅಂತ ಹೇಳಲ್ಲ ನಾನು. ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗೋದಿಲ್ಲ. ಇನ್ನು ನಾವಂತೂ ಕಂಪಲ್ಸರಿ ಜಾಸ್ತಿ ಶೇಂಗಾ ಬೀಜನೇ ಯೂಸ್ ಮಾಡಿ ನಾವು ಅಲ್ಲಿ ಅಡುಗೆ ಮಾಡೋದು. ಇನ್ನು ಚಳ್ಳಕೆರೆ ಸೈಡ್ ಬಂದು ಫುಲ್ಲು ಶೇಂಗಾ ಬೀಜ ಅಂತೂ ಕಂಪಲ್ಸರಿ ಬೆಳೀತಾ ಇರ್ತಾರೆ. ಈ ಕಡೆ ಸೈಡ್ ಅಷ್ಟೊಂದು ಬೆಳೆಯೋದಿಲ್ಲ, ಕಡಿಮೆನೇ ಬೆಳೆಯೋದು. ಹಾಗಾಗಿ ಆ ಕಡೆ ಜಾಸ್ತಿ ಶೇಂಗಾ ಬೀಜ ಯೂಸ್ ಮಾಡ್ತೀವಿ. ಹಿರಿಯೂರು ಸೈಡ್ ಬಂದು ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಅಂದರೆ ತೆಂಗಿನಕಾಯಿ ಹಾಕಿ ಅಡುಗೆ ಮಾಡೋದೇ ಒಂಥರ ಟೇಸ್ಟ್ ಇರುತ್ತೆ. ಆ ಶೇಂಗಾ ಬೀಜ ಹಾಕಿ ಅಡುಗೆ ಮಾಡೋ ಅಡುಗೆನೇ ಟೇಸ್ಟೇ ಚೇಂಜ್ ಇರುತ್ತೆ ಆ ಥರ. ಇನ್ನು ಪುಳಿಯೋಗರೆ ಗೊಜ್ಜಂತೂ ರೆಡಿ ಆಯಿತು. ಇನ್ನು ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅಡುಗೆನೇ ಮಾಡಬೇಕು. ಇನ್ನು ಸಂಜೆ ಟೈಮಲ್ಲ ಒಂದು ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಇಷ್ಟು ಪಾತ್ರೆಯಲ್ಲಿ ಅಡುಗೆ ಮಾಡಿದ್ದೀವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳು ಕೂಡ ಎಲ್ಲರೂ ಆಟ ಆಡ್ತಾಯಿದ್ರು. ಇನ್ನು ನಮ್ಮ ಮನೆಯವ್ರು ಬಂದ್ರಂತೂ ನಮ್ಮ ಧನ್ವಿತನಿಗೆ ತುಂಬ ಖುಷಿ, ಆರಾಮ್ಸೆ ಅವ್ರು ಚಿಕ್ಕಪ್ಪನ ಜೊತೆ ಆಟ ಆಡ್ತಾ ಇರ್ತಾನೆ. ಇವ್ನು ನೋಡ್ತಾ ಇರ್ಬೋದು, ಇವನು ಕೂಡ ಅಷ್ಟೇ ಫೋನ್ ಇಟ್ಕೊಂಡು ಅವ್ರ ಅಣ್ಣನ ಸ್ವಲ್ಪ ತರಲೆ ಮಾಡ್ತಾಯಿದ್ದ. ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ.